ಮೆಸೇಜ್ ಅದನ್ನ ಹೆಂಗೆ ಕರೆಯೋದು?
नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं
ಶೈವಾಗಮ ಸಹ ಪ್ರಾಧ್ಯಾಪಕರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಆರಂಭಿಸಿ ಸಾವಿರದ ಒಂಬೈನೂರ ಎಂಬ ಎಂಬತ್ತೊಂಬತ್ತರಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಶ್ರೀಗಳು ಶೈವಾಗಮ ನಿತ್ಯಾರ್ಥಾವಧಿಯಿಂದ ಆರಂಭಿಸಿ ಹದಿನೇಳು ಗ್ರಂಥಗಳನ್ನು ಸಹ ರಚಿಸಿರುತ್ತಾರೆ. ಶ್ರೀಗಳಿಗೆ ಶೈವಾಗಮ, ಶೈವಾಗಮಭೂಷಣ, ವಿಶ್ವಾಮಣಿ ಎಂಬತಕ್ಕಂತಹ ಇತ್ಯಾದಿ ಬಿರುದುಗಳನ್ನು ಸಹ ಪಡೆದಿರುತ್ತಾರೆ. ಶ್ರೀಗಳು ಅನೇಕ ದಲ್ಲಿ ಟಿವಿ ಮಾಧ್ಯಮಗಳಲ್ಲಿ ಸಹ ನೇತೃತ್ವ.
ಒಂದು ಬಹಳ ಉದ್ಭ- ಅದ್ಭುತವಾದ ಒಂದು ಕಾರ್ಯಕ್ರಮ. ನಿಮ್ಮೆಲ್ಲರಿಗೂ ಆ ಭಗವಂತ ಸುಖ, ಶಾಂತಿ ಮತ್ತು ಸಮೃದ್ಧಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೀನಿ. ನಿಮ್ಮೆಲ್ಲರಿಗೂ ಜಯವಾಗಲಿ, ಒಳ್ಳೆಯದಾಗಲಿ.
ಇದು ನಮಗೆ ಆದರ್ಶ, ನಮ್ಮ ಸನಾತನಕ್ಕೆ ಒಂದು ಆದರ್ಶ.
ಪರಿಚಯ ಹೇಳಿ ಸರ್.
ನಾನು ಪಳಲಿ ಗಿರಿಪ್ರಕಾಶ್ ತಂತ್ರಿ.
ಆ ಬಿಲ್ಲನ್ನ ಹೊರಗಡೆ ತಂದು ನಿಮಗೂ ಸಿಗಬೇಕಾಗಿರತಕ್ಕಂತ ನಿಮ್ಮ ಹಕ್ಕು ಏನಿದೆ ಅದನ್ನ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ನಿಮ್ಮ ಬೇಡಿಕೆ ಏನೇ ಇದ್ರೂ ಕೂಡ ರಾಮಲಿಂಗಾರೆಡ್ಡಿ ಸಾಹೇಬರು ನೆರವೇರಿಸ್ಕೊಡ್ತಾರೆ, ಅದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ನೀವು ಚೆನ್ನಾಗಿದ್ರೆ ಈ ಸಮಾಜ ಚೆನ್ನಾಗಿರುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥಕೋಬೇಕಾಗಿದೆ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರತಕ್ಕಂಥದ್ದು, ಈ ಸಮಾಜದಲ್ಲಿ ನಾವು ಏನು ಆಚಾರ ವಿಚಾರಗಳನ್ನ ಯಾವುದೇ ಪ್ರಚಾರ ಇಲ್ಲದೆ ಮಾಡಬೇಕಾಗಿದ್ರೆ ನಿಮ್ಮ ಪಾತ್ರ ಬಹಳ ಮುಖ್ಯ ಅನ್ನೋದನ್ನ ನಾವೆಲ್ಲ ಕೂಡ ತಿಳ್ಕೊಂಡಿದೀವಿ. ಅದಕ್ಕೋಸ್ಕರ ತಾವು ಏನು ಈ ಜವಾಬ್ದಾರಿಯನ್ನು ಹೊತ್ತು ಇವತ್ತೆಲ್ಲ ಕೂಡ ಇವತ್ತು ಸೇರಿದ್ದೀರಿ, ನಿಮ್ಗೆಲ್ಲರಿಗೂ ಕೂಡ ನಾನು ಶುಭವಾಗ್ಲಿ ಅಂತೇಳಿ ನಾನು ಹೃತ್ಪೂರ್ವಕವಾಗಿ ನಿಮ್ಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಧನ್ಯವಾದಗಳನ್ನ ಅರ್ಪಿಸ್ತಾ.
ಸಾರಿಗೆ ಮತ್ತು ಮುಜರಾಯಿ ಮಂತ್ರಿಗಳು ಆತ್ಮೀಯರಾದಂತಹ ರಾಮಲಿಂಗಾರೆಡ್ಡಿಯವರೇ.
ಆಯ್ತದೆ ಅಥವಾ ನಾವು ಬೇರೆ ಬೇರೆ ಚೇಂಜ್ ಮಾಡ್ತಾ ಇರ್ತೀವಿ. ಅಲ್ಲಿ ಮಳೆ ಚಳಿ ಜಾಸ್ತಿ ಆದಾಗ ಈ ಬೇರೆ ಕಲ್ ಕಟ್ಟಾಕ್ತಾ ಈ ಥರ ಎಲ್ಲ ಹಾಕ್ತಾ ಇರ್ತೀವಿ. ಅನುವಂಶಿಕ ಅರ್ಚಕರು ಏನಾದರೂ ವಯಸ್ಸಾಗ್ಬಿಟ್ರೆ ಅಥವಾ ಕಾಯಿಲೆ ಬಿದ್ದಿದ್ರೆ ಪೂಜೆ ಮಾಡೋಕ್ಕಾಗ್ತಿರ್ಲಿಲ್ಲ. ಆಗದೇ ಇದ್ದಂಥ ಸಂದರ್ಭದಲ್ಲಿ ಅವರ ವಾರಸುದಾರನ ನೇಮಕ ಮಾಡೋಕ್ಕಾಗಿರಲಿಲ್ಲ. ಈಗ ಅದನ್ನು ನಾವು ತಿದ್ದುಪಡಿ ಮಾಡಿ ಅವರು ವಯಸ್ಸಾದ ವಯಸ್ಸಾಗಿದ್ದ ಆದಮೇಲೆ ಅಥವಾ ಕಾಯಿಲೆ ಇದ್ದಂಥ ಸಂದರ್ಭದಲ್ಲಿ ಅವರ ಇವರು ವಾರಸುದಾರ ಯಾರು ಅಂತ ನೇಮಕ ಮಾಡ್ಕೊಳ್ಳೋದಕ್ಕೆ ತಹಸೀಲ್ದಾರ್ಗೆ ಅಧಿಕಾರ ಕೊಟ್ಬಿಟ್ಟಿದ್ದೀವಿ. ಅದನ್ನು ಸುಲಭ ಮಾಡಿಕೊಟ್ಟಿದ್ದೀವಿ ಅಂತೇಳಿ. ಮತ್ತು ನಮ್ಮ ಆ ಕಾಲೇಜು ಮೈಸೂರು ಕಾಲೇಜಿಗೆ ಪ್ರಿನ್ಸಿಪಾಲ್ ಅವರು ಹತ್ತು ಲಕ್ಷ ಕೊಡಿ, ಸ್ವಲ್ಪ ರಿಪೇರಿ ಮಾಡಬೇಕು ಅಂದರು. ನಾನು ನೋಡಿದೆ ಫೋಟೋ, ಯಾರು ಮೈಸೂರು ಮಹಾರಾಜರ ಕಾಲದಲ್ಲಿ ಕಟ್ಟಿರ್ತಕ್ಕಂಥದ್ದು, ಭಾಳ ಚೆನ್ನಾಗಿದೆ ಆರ್ಕಿಟೆಕ್ಚರ್ ಎಲ್ಲ. ನಾನಲ್ಲಿ ಹೊಸ ಬಿಲ್ಡಿಂಗ್ ಥರನೇ ಆಗಬೇಕು, ನೀವು ಎಷ್ಟು ಅದಕ್ಕೆ ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳಿದ್ಮೇಲೆ ಒಂದು ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ಕಳಿಸಿದ್ದಾರೆ. ನಮ್ಮ ವೆಂಕಟೇಶ್ ಅರಸು ಇದ್ದಾರೆ, ಧಾರ್ಮಿಕ ಅಂದರೆ ವೆಂಕಟೇಶ್ ಅರಸು ಅಂದರೆ ಈ ನಮ್ಮ ಇವರು ಪ್ರಿನ್ಸಿಪಲ್ ಸೆಕ್ರೆಟರಿ ಕಟಾರಿ ಅವರು ಹೋಗಿದೆ. ಬಂದ ತಕ್ಷಣ ಆ ಹಣನ ಬಿಡುಗಡೆ ಮಾಡ್ತೀವಿ ಅಂತೇಳಿ ಮತ್ತು ಧಾರ್ಮಿಕ ಸೌಧ ಕಟ್ಟೋದಕ್ಕೂ ಕೂಡ ತೀರ್ಮಾನ ತಗೊಂಡಿದ್ದೀವಿ. ಕ್ಯಾಬಿನೆಟ್ ಸಬ್ಜೆಕ್ಟ್ ಹೋಗಬೇಕು. ನೀವೆಲ್ಲ ಈ ಎಲ್ಲಾದರೂ ವಿಧಾನಸೌಧಕ್ಕೆ ಬರ್ತೀರಾ ಅಥವಾ ಸೆಕ್ರೆಟರಿಯೇಟ್ಗೆ ಹೋಗ್ತೀರಾ, ಅದು ನೀವೆಲ್ಲ ಏನೇ ಕೆಲಸ ಇದ್ದರೆ ಚಾಮರಾಜಪೇಟೆಗೆ ಬರಬೇಕಾಗಿತ್ತು. ನಮ್ಮ ಧಾರ್ಮಿಕ ಸೌಧ ಆದಮೇಲೆ ಅಲ್ಲೇ ಸೆಕ್ರೆಟರಿಯೇಟ್ ಪಕ್ಕದಲ್ಲೇ ಧಾರ್ಮಿಕ ಭವನ ಆಗುತ್ತೆ, ಧಾರ್ಮಿಕ ಭವನ ಕೂಡ ಆಗುತ್ತೆ. ನೀವು ಒಂದು ಒಂದು ಫರ್ಲಾಂಗ್ ಸುತ್ತಳತೆಯಲ್ಲೇ ವಿಧಾನಸೌಧ, ಸೆಕ್ರೆಟರಿಯೇಟು, ಧಾರ್ಮಿಕ ಭವನ ಮೂರು ಸಿಕ್ಕೋಗುತ್ತೆ. ಇಷ್ಟೇಳಿ ಆಮೇಲೆ ಬಹಳ ಪ್ರಮುಖವಾಗಿ ನಮ್ಮ ಲಕ್ಷಗಟ್ಟಲೆ ಜನ ಹೋಗ್ತಾರಲ್ಲ ಅಂಥ ದೇವಸ್ಥಾನಗಳಿಗೆ ಹೆಚ್ಚು ಆದ್ಯತೆ ಕೊಡಬೇಕು. ಆದ್ಯತೆ ಯಾಕೆ ಕೊಡ್ಬೇಕಂದ್ರೆ ಅಲ್ಲಿ ಫೆಸಿಲಿಟೀಸ್ ಏನೇನು ಇರೋದಿಲ್ಲ. ಈ ಹುಲಿಗೆಮ್ಮ ದೇವಸ್ಥಾನ ಎಪ್ಪತ್ತೆಂಬತ್ತು ಲಕ್ಷ ಜನ ಹೋಗ್ತಾರೆ, ಅಲ್ಲಿ ಶೌಚಾಲಯಗಳು ಮತ್ತು ಬೇರೆ ಉಳ್ಕೊಳ್ಳುವಂಥದ್ದಕ್ಕೆ ಭಾಳ ಕಡಿಮೆ ಫೆಸಿಲಿಟೀಸ್ ಇತ್ತು. ಅದಕ್ಕೆ ಮಾಸ್ಟರ್ ಪ್ಲಾನ್ ಅಪ್ರೂವ್ ಮಾಡಿ ಅಲ್ಲಿ ಇನ್ನೊಂದು ಎರಡು ವರ್ಷದಲ್ಲಿ ಆ ಚಿತ್ರಣನೇ ಬದಲಾವಣೆ ಆಗುತ್ತೆ.
ವೇತ್ತರಾಗಿರ್ತಕ್ಕಂತಹ ಅರ್ಚಕ ವರ್ಗ, ತಂತ್ರವನ್ನೆಲ್ಲ ಬಲ್ಲಂತಹ ವಿದ್ವಾಂಸರು. ಶಿಕ್ಷಣ ಸಮಿತಿ ಇವತ್ತು ಬಹುಕಾಲದ ಬಳಿಕ ಇಂತಹ ವಿದ್ವಾಂಸರನ್ನು ಸನ್ಮಾನಿಸ್ತಾ ಇರುವಂತಹದ್ದು, ಅವರಿಗೆ ಆ ಪತ್ರಗಳನ್ನು ಕೊಡು.
ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ.
ಸಂಸ್ಕೃತ ಪ್ರಾಪ್ತವಾಗಿದೆ. ಹಾಗೆ ಇವರ ದ್ವಿತೀಯ ಈಗಾಗಲೇ ಪರಮಪೂಜ್ಯ.